ಹಾಯ್ ಸ್ನೇಹಿತರೆ, ಚೆನ್ನಾಗಿದ್ರೆ ಅನ್ಕೋತೀನಿ ನೋಡಿ. ನಾವು ಕೂಡ ಚೆನ್ನಾಗಿದ್ದೀವಿ ನೋಡಿರಿ. ಮೊನ್ನೆ ನನ್ನ ಮಗನಿಗೆ ಆರಾಮಿಲ್ದಾಗ ಹೋಗಿದ್ದೀವಿ ನೋಡ್ರಿ ಇಲ್ಲೆಲ್ಲ. ಇದು ನೋಡ್ರಿ ಇಬ್ರಾಹಿಂ ರೋಜಾ ನೋಡ್ರಿ. ನಾನು ಹೋಗಿಲ್ರಿ, ನನ್ನ ಮಗಗೆ ಆರಾಮಿಲ್ಲತ್ ಮನ್ಯಾಗಿದ್ದೆ.
ಪಾರಿವಾಳ ಹಿಡ್ದಾಳೆ
ನಮ್ಮ ತಂಗಿ ಶೂಟ್ ಮಾಡ್ಕೊಂಬಂದಾರೆ ಆಕಿ ಮೊಬೈಲ್ದಾಗ ಸ್ಟೇಟ್ ಹಿಡ್ದಾರೆ ಅದು ಕ್ಯಾಮ್ರಾ ನೋಡ್ರಿ.
ಯಾಕಡೆ ಪಾರಿವಾಳ ಅದ
ಇಬ್ರಾಹಿಂ ರೋಜಾ ಐತ್ ನೋಡ್ರಿ.
ಎಲ್ಲಿ
ಇದು ಚಂದ ಐತ್ರಿ, ಇದು ಬಿಜಾಪುರದಾಗ ಐತ್ರಿ. ಇದು ಮಸ್ತ್ ಐತಿ ಅನ್ನತೈತ್ರಿ.
ಯಾಕಡೆ ಅಲ್ಲೊಂದು.
ಗಾರ್ಡನ್ ಅದೆಲ್ಲ ಮಸ್ತ್ ಐತೈತಿ. ಒಂದು ಒಂದೂವರೆ ತಾಸು ನೋಡ್ಯಾರ ನೋಡ್ರಿ ಒಂದೇ ಪ್ಲೇಸ್ನಲ್ಲಿ.
ಅಯ್ಯಪ್ಪ.
ನೋಡ್ರಿ, ಯಾರಾದರೂ ಬಿಜಾಪುರ ಸೈ ಬಿಜಾಪುರದಾಗಿಂದ ಯಾರೂ ನೋಡಿಲ್ಲ ಅಂದ್ರೆ ನೋಡ್ರಿ, ಈ ಥರ ಐತೆ ನೋಡ್ರಿ. ಟೂರ್ ಮಾಡಕ್ಕಂತೂ ಮಸ್ತ್ ಸ್ಥಳ ನೋಡ್ರಿ ನಮ್ಮ ಬಿಜಾಪುರ ಅಂತೂ. ಇಬ್ರಾಹಿಂ ರೋಜಾ ನೋಡ್ರಿ, ಇದು ಗಾರ್ಡನ್ ಅದು ಮಸ್ತ್ ಐತಿ ಅತ್ರಿ ಇಲ್ಲಿ. ಅವರೆಲ್ಲರೂ ಹೋಗಿದ್ರಿ. ನನ್ನ ಮಗಗೆ ಆರಾಮಿಲ್ಲ ನಾನು ಮತ್ತೆ ಜೋಡ್ ಗುಮ್ಮಟ ಒಂದು ನೋಡಿ ವಾಪಸ್ ಬಂದ್ಬಿಟ್ರಿ. ಗೋಲ್ ಗುಮ್ಮಟಕ್ಕೆ ಹೋಗೋರಿದ್ರಿ. ಗೋಲ್ ಗುಮ್ಮಟಕ್ಕೆ ನಾಳೆ ಹೋದ್ರ ಆತತೆ ಹೊಳೆ ಬಂತ್ರಿ.
ಏನು ಮಾಡಲ್ಲ, ಅವ್ರ ಜೊತೆ ಫೋಟೋ ತೆಗಿಸ್ಕೊಂಡ್ರು.
ಇಲ್ಲಿ ನೋಡ್ರಿ ಎಷ್ಟು ಚಂದ ಅವ್ರು ಸ್ಟೆಪ್ ಮ್ಯಾಗ ಸ್ಟೆಪ್ ಎಷ್ಟು ಚಂದ ಇಳಿದು ಇಳಿದು ಬರಾಕತ್ತಾರಿ.
ಹ್ಮ್ ಬಾ.
ಅಷ್ಟು ಸಣ್ಣ ಸಣ್ಣ ಮಕ್ಳನ್ನ ಅವ್ರು ನೋಡಿ ಅವ್ರ ಆಟ ಅವ್ರದ್ದು ನೋ ಇದು ಮಾಡೋದು ನೋಡ್ರನ ಅಷ್ಟು ಇಷ್ಟ ಆಕೈತೆ ನೋಡ್ರಿ. ನಾ ಮಿಸ್ ಮಾಡ್ಕೊಂಡೆ ರೀ ಇವತ್ತು ನನ್ನ ಮಗನಿಗೆ ಆರಾಮ್ ತಪ್ಪಿಸ್ಕೊಂಡು ಗೋಲ್ ಗುಮ್ಮಟಕ್ಕೆ ಹೋಗಿ ಸಿಗ್ತೀವಿ ನೋಡ್ರಿ ಅಲ್ಲಿ.
ಗೋಲ್ ಗುಮ್ಮಟಕ್ಕೆ ಬಂದು ನೋಡಿ ಸ್ನೇಹಿತರೆ. ನೋಡ್ರಿ, ಇವಾಗ ಟಿಕೆಟ್ ತೊಗೊಂಬರಕ್ಕೆ ಹೋಗ್ಯಾಳ ನಮ್ಮ ತಂಗಿ. ಅಲ್ಲೈತೆ ನೋಡ್ರಿ ಟಿಕೆಟ್ ತೊಗೊಳೋದು. ಒಬ್ರಿಗೆ ಇಪ್ಪತ್ತೈದು ರೂಪಾಯಿ ಅಂತೇಳಿ. ಸಣ್ಣ ಮಕ್ಳಿಗೆ ಏನು ಟಿಕೆಟ್ ಇಲ್ಲ ನೋಡ್ರಿ ಅಲ್ಲಿ. ಹದಿನಾಲ್ಕು ವರ್ಷದ ಕೆ ಮೇಲ್ಪಟ್ಟವ್ರಿಗೆ ಅಷ್ಟೇ ಟಿಕೆಟ್ ಐತ್ರಿ. ಹದಿನಾಲ್ಕು ವರ್ಷ ಕೆಳಗಿನವ್ರಿಗೆ ಟಿಕೆಟ್ ಇಲ್ಲ ಐತ್ರಿ. ಆಕಿ ಬರಂಗಿಲ್ಲ ಅಂದರೆ ಆಕಿ ಆಕಿ ಹೋಟ್ಲೆದಾರಿ, ಅದಕ್ಕೆ ಬರಂಗಿಲ್ಲ ಅಂತಂದ್ರೆ ಆಕಿ ಹತ್ಯಾಕೆಲ್ಲ ಬ್ಯಾಗ್ ಲೈಕ್ ಎಲ್ಲ ಇಟ್ಟು ಚಪ್ಪಲ, ಬ್ಯಾಗ, ನೀರಿನ ಬಾಟ್ಲಿ ಎಲ್ಲ ಆಕಿ ಹಂತ್ಯಾಕಿಟ್ಟು ನಾವು ಹೊಂಟೀವಿ. ಟಿಕೆಟ್ ತೊಗೊಂಡು ಹೋಗ್ಬೇಕು ನೋಡ್ರಿ. ಇವಾಗ ಹೊಂಟೀವಿ ನೋಡ್ರಿ. ಎಲ್ಲ ಹುಡ್ಗ ಅಷ್ಟ್ರು ಕೂಡಿಸಿ ಹತ್ತು ಹದಿನೆಂಟು ಮಂದಿ ಇದೀವಿ ರೀ, ಹತ್ತೊಂಬತ್ತು ಮಂದಿ ಇದೀವಿ ರೀ.
ಎಲ್ಲೋದ ಶಿವು? ಎಲ್ಲೋದ?
ಆಕಿ ಒಬ್ಬಾಕಿ ಅಲ್ಲೇ ಉಳ್ದಾರಿ. ಹದಿನೆಂಟು ಮಂದಿ ಹೊಂಟೀವಿ ನೋಡ್ರಿ ಗೋಲ್ ಗುಮ್ಮಟ ನೋಡಕ್ಕೆ. ನೋಡ್ರಿ, ಎಲ್ಲೋ ಅಲ್ಲಲ್ಲಿ ಇಟ್ಟು ಹಿಂದೆ ಉಳ್ದಾರಿ ನನ್ನ ಮತ್ತು ಅಕ್ಕನ ಮಗ ಅದೆಲ್ಲ ರೀ.
ಏ ಬರ್ರಿ, ಬರ್ಬೇಡ.
ವಾಯ್ಸ್ ಏನು ತೆಗ್ದಿಲ್ಲ ರೀ, ಅವ್ರು ಮಾತಾಡೋದು ಕೇಳಿಸ್ಕೊರಿ, ಹಂಗೆ ಹೆಂಗೆ ಮಾತಾಡ್ತಾರೆ ರೀ. ಅದಕ್ಕೆ ವಾಯ್ಸ್ ತೆಗ್ದಿಲ್ಲ ರೀ, ಹಾಗೆ ಇಟ್ಟೀನಿ ರೀ ಅದನ್ನೆಲ್ಲ. ಈಕಿ ನೋಡ್ರಿ ಒಬ್ಬಾಕಿ ದಶಿಂದ ಎಲ್ಲರೂ ನೋಡಕ್ಕೆ ಹೋದ್ವಿ ನೋಡ್ರಿ ಗೋಲ್ ಗುಮ್ಮಟ. ಆಕಿ ನಮ್ಮ ಅಕ್ಕನ ಮಗಳು ನೋಡು ನನ್ನ ರೀ.
ಎಲ್ಲ ಹಾಯ್ ಮಾಡಿ, ಎಲ್ಲ ಹಾಯ್.
ನೋಡ್ರಿ, ಎಲ್ಲರೂ ಹಾಯ್ ಮಾಡಾಕತ್ತಾರಿ.
ಏ ಜಾನು, ಇಕ್ನಾ ಹಾಯ್ ಮಾಡ್ರಿ.
ಮಕ್ಳು ಸಣ್ಣ ಮಕ್ಳ ಮಾತು ಕೇಳಾಕಂತ್ರು ಅಷ್ಟು ಇಷ್ಟ ಆಕೈತಿ ನೋಡ್ರಿ.
ನಮ್ ಪುಟ್ಟಕ್ ಮಾಸ್ಕ್ ಹಾಕೊಂಡಾಳ.
ನಮ್ಮ ಅಣ್ಣನ ಮಗ ಒಬ್ಬ ಅದಾನ, ಭಾಳ ಕ್ಯೂಟ್ ಅದಾನ್ರಿ ಅವ ಸಣ್ಣವ.
ಹಾಯ್ ಮಾಡ.
ನಮ್ಮ ತಮ್ಮ ನಮ್ಮ ಅಕ್ಕನ ಮಗ ಹಿಂದೆ ಹಿಡ್ಕೊಂಡೈತಿ.
ಹೋಗೈತಿ.
ಈಕಿ ನೋಡ್ರಿ ನಮ್ಮ ಅಣ್ಣನ ಮಗಳು ಸಣ್ಣಕಿ.
ಹಾಯ್ ಹಾಯ್ ಮಾಡ.
ಈಕಿ ಬೆನ್ನ ಮ್ಯಾಗ ನಾ ಒಬ್ಬ ಹುಡುಗ ಕೂತ್ಯಾನ್ರಿ.
ಬಾಬು, ನೀನು ಹಾಯ್ ಮಾಡಲ್ಲ?
ಆಕಿ ಹೆಸ್ರು ಸ ಜಾನ್ವಿ ನೋಡ್ರಿ.
ಹಂಗ್ ಮಾಡುದು ಹಾಯ್.
ಅವ್ರು ಹಿಂದೆ ಉಳ್ದಾರಿ, ಅವ್ರಿಗೆ ಬಾ ಅನ್ನಕತ್ತೀನಿ ರೀ. ಅವ್ರು ಫಾಸ್ಟ್ ಬರೋಲ್ರಿ, ಹುಡುಗನ ಎತ್ಕೊಂಡು ಸ್ವಲ್ಪ ಫಾಸ್ಟ್ ಬರಾಕತ್ತಾರ್ರಿ.
ಬರ್ರಿ, ಬರ ಬರ ಬರ್ರಿ.
ಇವ್ರಿಗೆರೆ ಹೋಗಿ ನೋಡ್ಬೇಕನ್ನೋದು ಕ್ಯೂರಿಯಾಸಿಟಿ ರೀ.
ಹಾಯ್ ಮಾಡ.
ಜಲ್ದಿ ಜಲ್ದಿ ಹೊಂಟಾರಿ ಮುಂದೆ.
ಶಿವ, ಹಾಯ್ ಮಾಡ.
ಅವ್ರ ಹಿಂದೆ ಸಾವ್ಕಾಸ್ ಬರೋದು. ನನ್ನ ಮಗ ನೋಡ್ರಿ ಹಾಯ್ ಮಾಡಾಕತ್ತಾನ್ರಿ. ಅವಂಗೆ ಆರಾಮಿಲ್ಲ ಅಂದ್ರು ಬ ನೋಡ್ತೀನಿ ಅನ್ನೋದು ಅಷ್ಟಿದ್ದು ನೋಡ್ರಿ ಅವ್ನಿಗೆ. ಮನ್ ಜನ ಎಲ್ಲಾರನ್ನೂ ನೋಡ್ದಂದ್ರೆ ಆರಾಮಾಗಿಬಿಟ್ಟ ಅವ, ಆರಾಮ್ನ ಆಗಿಬಿಟ್ಟ ನೋಡ್ರಿ ಅವ. ನೋಡಿ ಇವಾಗ ಮ್ಯಾಲೆ ಬಂದೀವಿ ನೋಡ್ರಿ.
ಏ ಶಿವ, ಶಿವ,
ಅವ್ರಿಗೆ ಬರೋಣ ನಮ್ಮ ಅಣ್ಣನ ಮಗ ಫೋಟೋ ತೆಗ್ಲಾಕತ್ತಾನ್ರಿ ನಮ್ಮ ಅಕ್ಕನ ಮಗ.
ಪ್ಯಾಂಟ್ನ ಕೈ ಹಾಕಿ ನಿಂದ್ರದ ನಿನ್ನೆ ಆ ಸ್ಟೈಲ್.
ಅವ್ರ ಮಮ್ಮಿ ಕಿಶೆದಾಗ ಕೈ ಹಾಕಿ ನಿಂದಿರ್ತಾನ್ರಿ ನನ್ನ ಮಗ ಅಂತೂ ತೋರ್ಸಾಕತ್ತಾನ್ರಿ.
ಓಯ್, ಬಾರಿ ಬಾರಿ ಐತ್ ಸ್ಟೈಲ್.
ಒಂದೊಂದು ಸ್ಟೈಲ ನೋಡ್ರಿ ಹಂಗೆ ಕಿಶೆದಾಗ ಕೈ ಹಾಕಿ ನಿಂದ್ರದು.
ಹಾ ನೋಡಿ ಫ್ರೆಂಡ್ಸ್, ಇದು ಎರಡನೇ ಮಾಡಿಗೆ ಬಂದಿ.
ನೋಡ್ರಿ ಹೆಂಗೆ ಕಾಣ್ತೈತಿ ಹೊರಗೆ, ಮಸ್ತ್ ಕಾಣ್ತೈತಿ.
ಇವಾಗಲೇ ನಮಗ್ ಸುಸ್ತಾಗಕತ್ತೈತಿ.
ಇನ್ನ ಈಗ ಎರಡನೇ ಮಾಡಿಗೆ ಹೋಗಿದ್ದೀವಿ ರೀ.
ಮ್ಯಾಗ ಹೋಗಿನ್ ಸಿಗ್ತಿ.
ಹುಡುಗರ್ನಂತೂ ಹಿಡಿಲಾರ ಸಾಲ ನೋಡ್ರಿ. ಮ್ಯಾಗ ಹತ್ತದ ಹತ್ತದ ತಂದು ಹಾರಿ ತಾವು ಹತ್ತಾಕತ್ತಿರ್ತಾರೆ.
ಮ್ಯಾಗ ಹೋದಿಂದ ಇರುದಂತೂ ಇದು ಐತ್ರಿ ಅವ್ರನ್ನೆಲ್ಲ. ಈಗ ಒಂದು ಸ್ವಲ್ಪ ಇದು ಇರ್ತೈತ್ರಿ ವಯಸ್ಸು. ಕೆಳಗೆ ಹತ್ತು ಮುಂದೆ ಏನು ಭಯ ಇಲ್ರಿ, ಮ್ಯಾಗ ಹೋದಿಂದನ ಭಯ ನೋಡ್ರಿ ಸಣ್ಣ ಮಕ್ಕಳನ್ನ ಇಡಾಕ. ಇವಾಗ ನೋಡ್ರಿ
ಹಾ ನೋಡ್ರಿ, ಇನ್ನೊಂದ್ ಇನ್ನೊಂದ್ ಎರಡು ಸ್ಟೆಪ್ ಆಯ್ತು.
ಭಯ ಆಗ್ತೈತೆ ತನ್ನಾಕತ್ ಬಿಟ್ಟಾರ ಅವ್ರು ಒಬ್ರಕ್ಕಿಂತ ಒಬ್ರು. ಮ್ಯಾಗ ಹತ್ತ ಹತ್ತು ಮುಂದೆ ಏನು ಭಯ ಇಲ್ರಿ ಅವ್ರಿಗೆ, ಕೆಳಗೆ ನೋಡೋಣ ಭಯ ಅನ್ಸಾಕತ್ತೈತೆ ಅನ್ನಕತ್ತಿದ್ರು.
ಗೇಟ್ ಬರಾತು. ಇನ್ನ ಇನ್ ಮ್ಯಾಗ ಹೋದಂಗ ಕೈ ಹಿಡ್ದು ನೋಡ್ತೀನಿ.
ವಯಸ್ಸು ಒಂದು ಸ್ವಲ್ಪ ಸ್ವಲ್ಪ ಕಟ್ ಆಕೈತ್ರಿ ಅವ್ರದ್ದು. ವಯಸ್ಸು ನೀವು ಕೇಳ್ಕೊಳಕತ್ತೀನಿ ಕೊಡಾಕತ್ತೀನಿ ನೋಡ್ರಿ ಹಿಂಗೆ. ವಯಸ್ಸು ಹೆಂಗೆ ಕಟ್ ಮಾಡಿಲ್ರಿ, ವಯಸ್ಸು ಕಟ್ ಮಾಡೋ ಅಂತ ಇದನ್ನ ಅಲ್ರಿ ಅದು.
ಏ ಪ್ರೀತಮ್, ನಿಂದ್ರಿನ ಸಾಕ.
ಸಣ್ಣ ಮಕ್ಳು ನನಗಂತೂ ಇದು ನೆನಪಿಗೆ ಬಂದ್ಬಿಡ್ತು ನೋಡ್ರಿ, ಏನೋ ಹಿಂಗೆ ಇದು ಮಾಡಾಕತ್ತಿದ್ರು ಅಂತ.
ಇವ ಇನ್ ದೊಡ್ಡದ ಇವ ಇನ್ ಹತ್ತ.
ನೋಡ್ರಿ ಮ್ಯಾಗ ಈಗ ನಾಲ್ಕನೇ ಮಾಡಿಗೆ ಬಂದಿರಿ, ಚೀರಾಕತ್ ಬಿಟ್ಟಾರ. ನನಗೆ ಭಯ ಆಕೈತಿ, ನಿಮಗೆ ಭಯ ಆಕೈತಿ.
ನಿಮಗೆ ಹೆಂಗ ಆಗಾಕತ್ತೈತಿ? ನಮಗಂತ್ರ ಭಯ ಆಗಾಕತ್ತೈತಿ. ಹೆಂಗ ಆಗ್ಲಾಕತ್ತೈತಿ?
ಮೂರನೇ ಮಾಡಿ ನಾವು ನಾಲ್ಕನೇ ಮಾಡಿಗೆ ಐತ್ರಿ ಅದು.
ಸುಸ್ತ್ ಬರಾಕತ್ತೈತಿ.
ಮ್ಯಾಗ ಚೀರಾಕತ್ ಬಿಟ್ಟಾರಿ.
ಅಲ್ಲಿ ಹೋಗೋಣ, ಅಲ್ಲಿ ಹೋಗೋಣ, ಈ ಕಡೆ ಕಾಣ್ತೈತಿ.
ನೋಡ್ರಿ ಇವಾಗ ಮ್ಯಾಗ ಬಂದಿರಿ. ಕತ್ಲನ ಕತ್ಲಿ, ಚೀರುದ ಚೀರುದು ಚೀರುದ ಚೀರುದ್ರಿ, ಒಬ್ರಕ್ಕಿಂತ ಒಬ್ರು ಹಿಂಗೆ ಹೋಗಂತ. ಅವ್ರನ್ನ ಹಿಡಿಲಾರ್ದಂತ್ರು ನಮ್ಮ ಅಣ್ಣ, ನಮ್ಮ ಅಕ್ಕನ ಮಗ ನಮ್ಮ ಅಣ್ಣನ ಮಗನ ಹಿಡ್ಕೊಂಡಾನ ಒಬ್ಬ, ಅವನೊಬ್ಬ ಹಿಡ್ಕೊಂಡ್ ನಮ್ಮ ಹುಡುಗ ಒಬ್ಬ, ಅವ್ನ ತಂಗಿ ಮಗ ಇಬ್ರು ಅಷ್ಟು ಇದು ನೋಡ್ರಿ, ಓಡ್ಯಾಡ್ದ ಓಡ್ಯಾಡಿದ್ರಿ ಕತ್ಲಾಗ ಚೀರಾಡ್ದು ಓಡ್ಯಾಡ್ದು.
ಅವ್ನ್ ಹಿಡ್ಕೊ. ಏ ನಿಖಿಲ್, ಅವ್ನ್ ಅಭಿ, ನೀನು ಹಿಡ್ಕೊರೋ ಕೈ.
ಯಾರೆಲ್ಲ ನೋಡಿಲ್ರಿ ಗೋಲ್ ಗುಮ್ಮಟ್ ಹೋಗ್ಬೇಕು ನೋಡ್ರಿ.
ಏ
ಅಷ್ಟು ಮಕ್ಕಳಂತೂ ಅಷ್ಟು ಖುಷಿ ಪಟ್ರು ನೋಡ್ರಿ. ಯಾವಾಗ ಹೋಗಿ ಮ್ಯಾಗ ನೋಡ್ತೀನಿ ಅನ್ನಂಗೆ ಆಗ್ಬಿಟ್ಟಿತ್ರಿ ಅವ್ರಿಗೆ.
ಏ
ಬಸ್ ಬಸ್ ಮ್ಯಾಗ ಸಿಟಿ ಬಸ್ ಸಿಗವಲ್ಲಾಗಿದ್ರು. ನಮ್ಮ ಅಕ್ಕನ ಮಗಳಾರ ಅಷ್ಟು ಚಡ್ಪಡ್ಸಾಕತ್ತಿದ್ರು ಹೋಗಾಕ. ಮ್ಯಾಗ ಚೀರುದ ಚೀರುದ್ರಿ, ಸೌಂಡ್ ಕೇಳೇ ಕೇಳಕಂತ್ರಿ. ಏನು ವಿಡಿಯೋ ಮಾಡಾಕ ಕತ್ಲ ಕತ್ಲ ಸೌಂಡ್ ಕತ್ಲ ಅವ್ರೆಲ್ಲ.
ಈಗೇನ್ ಸ್ಟೇಟಸ್ ಇರ್ತಾರಲ್ಲ ಅವ್ರ, ಅಲ್ಲಿ ಕೇಳ್ತೈತ್ರಿ.
ಭಯ ಬರಾಕತ್ತೈತ್ರಿ ಮ್ಯಾಗ. ಮೊದ್ಲ ಆರಾಮ್ ಇದ್ದಿದ್ದಿಲ್ರಿ. ಸುಸ್ತಾಗ್ಬಿಟ್ಟಿತ್ತು. ಅವ್ರು ಓಡಾಡ್ದ ಓಡಾಡ್ದು ಎಷ್ಟು ಜಲ್ದಿ ಬರ್ರಿ ಅಂದ್ರೆ ಕೆಳಗೆ ಬರ್ಲಾಕಿಲ್ಲ ಬರಾಕಿಲ್ಲ.
ನೀನ್ ಕತ್ಲಾ ಫೋಟೋ ಬರಂಗಿಲ್ಲ ತಗೊಳಕ್ತಾರ. ಕೈಯಾಗ ಗಟ್ಟಿ ಹಿಡ್ಕೊರಿ ಇವ್ನ ಒಟ್ಟ ತಳಗ್ ಹೋಗು ಮಟ್ಟ.
ಚೀರ್ಯಾಡಿದ್ರು. ಒಂದ್ಸಲ ಚೀರ ಇಡೀ ಗುಮ್ಮಟ್ನ ಇದು ಆಗಂಗ ಚೀರಾಕತ್ಬಿಟ್ರಿ ಒಬ್ರಕಿಂತ ಒಬ್ರು.
ಆ ಚಕ್ರ ಬಂದಂಗ ಆಕೈತಿ ದೂರಿಂದ ನೋಡೋಣ ನಾವು. ಹಾ
ಕೈ ಹಿಡ್ಕೊಳ್ದ ಒಂದ್ ನಾಲ್ಕು ಜನ, ನಾಲ್ಕು ಐ ನಾಲ್ಕು ಜನ ಇದ್ದಿದ್ರು ದೊಡ್ಡವರು, ಅವರೆಲ್ಲ ಸಣ್ಣವ್ರೆ ನೋಡ್ರಿ.
ನೋಡ್ರಿ, ಕಮಾನ್ ಹೊಸತಾಕ.
ಎಲ್ಲಾರು ಒಬ್ರಿಗೊಬ್ರು ಕೈ ಹಿಡ್ಕೊಂಡು ಇದು ಮಾಡಿ ಕೈ ಕಸ್ಕೊಂಡ್ ಕಸ್ಕೊಂಡ್ ಆ ಕಡೆ ಈ ಕಡೆ ತಳಗ್ ಬರ್ಬ್ಯಾಡ್ರಪ್ಪ, ಚಕ್ರ ಬಂದಂಗ ಆಕತ್ ಕೆಳಗ್ ನೋಡ್ಬೇಡ ಅಂದ್ರೆ ಮುದ್ದಮ್ ಹೋಗ್ಯಾರಿ. ನಮ್ಮ ಮಗಾರ ತೀರಾ ನೋಡ್ರಿ ಅದ್ರಾಗ ಅವ್ನ್ ಎಲ್ಲಿ ಇಲ್ಲದ ಹುಮ್ಮಸ್ ಬಂದಂಗಾತ್ರಿ.
ಏ
ಅವ್ರ ಅಣ್ಣ ಬಂದಿದ್ರಿ.
ಪ್ರೀತಮ್ಮ,
ಅವ್ರ ಅಣ್ಣ ಅಲ್ಲೇ ಇರ್ತಾನ್ರಿ, ಆರ್ಮಿದ ಕೋಚಿಂಗ್ ಇದು ಕಲ್ಯಾಕತ್ತಾನ್ರಿ.
ಈ ಕಡೆ ಬಾ ದಂಡಿಗೆ.
ಅವ್ನ್ ಕರ್ಸ್ಕೊಂಡ್ರಿ. ಮತ್ತ್ ನಾವ್ ಅಷ್ಟೇ ಹೆಣ್ಮಕ್ಳು ಆಗೋಣ ಮ್ಯಾಗ, ನಮ್ಗೆ ಕಂಟ್ರೋಲ್ ಆಗಂಗಿಲ್ಲ, ಅವನೊಬ್ನ ಕರ್ಸ್ಕೊಂಡೇವಲ್ಲ ಅಂತ.
ಇವ್ರು ಏನ್ ನೋಡ್ತಾರ ಇವ ತೆಳಗಲ್ಲ. ಈ ಕಡೆ ಬರ.
ಅವ ಹಿಡ್ಕೋತೀನಂದ್ರು ಕೈ ಜಕ್ಕೊಂಡ್ ಜಕ್ಕೊಂಡ್ ಕತ್ಲಾಗ ಓಡ್ಯಾಡೇ ಓಡ್ಯಾಡಕತ್ರಿ ಒಂದ್ ಸಾನಿ ಅವರು.
ಹಾ, ಅಲ್ಲೇ ಹತ್ ಬರಾಕತ್ತಾರ ಅವ್ರ ಮ್ಯಾಗ.
ಓಡ್ಯಾಡ್ದ ಓಡ್ಯಾಡ್ದ ಒಬ್ರಕಿಂತ ಒಬ್ರು ಚೀರುದ್, ಆ ಚೀರುದ ಸೌಂಡ್ ಕೇಳಿಸ್ಕೊಳಕ್ರಿ ಅವ್ನಿಗೆ ಒಟ್ಟ ಅಷ್ಟ್ ಇದು ಆಗಾಕತ್ ಬಿಡ್ತು ನೋಡ್ರಿ. ಇವಾಗ ತೆಳಗ್ ಇಳ ಇಳಿಬೇಕು ಅನ್ನಕತ್ತೀರಿ. ತೆಳಗ್ ಇಳಿಮು ಅಂತಂದ್ರ ಅವ್ರು ಬೆಳಕು ಬೀಳಾಕತ್ತೈತಿ ತೆಳಗ್, ಬೆಳಕು ಬಂದಲ್ಲಿ ತೆಳಗ ಇದು ಯಾವ್ದು ಕಿಟಕಿ ಐತಿ ಇದು ಕಾಣಿಸ್ತೈತಿ ರೀ. ಅಲ್ಲೊಂದ್ ಸ್ವಲ್ಪ ಬೆಳಕು ಇದು ಕಾಣೋದ್ರಿ ಕ್ಯಾಮ್ರಾ ಚಂದಂಗ. ಉಳ್ಕಾದ ಕಡೆ ಮತ್ತೆ ಕತ್ಲ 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 ಎಲ್ಲ.
ಸಾವ್ಕಾಸ್ ಸಾವ್ಕಾಸ್.
ಇವಾಗ ನೋಡ್ರಿ ಕೆಳಗೆ ಹೋಗ್ಬೇಕಂತೇಳಿ ನೋಡಾಕತ್ತೀವ್ರಿ.
ವಾಚ್ಮೆನ್
ಇಳಿಯಾಕತ್ತಿದ್ರಿ, ಕೆಳಗೆ ಇಳಿಯಾಕತ್ತಿದ್ರಿ. ಒಬ್ರಕಿಂತ ಒಬ್ರು ಇನ್ನ ಮ್ಯಾಗ ಹೋಗುಣ ಅಂತಾರೆ ಅವ್ರು. ಅಲ್ಲಿ ನಮಗರೆ ಭಯ ಬಂದು ಯಾವಾಗ ಕೆಳಗೆ ಬರೋಣ ಅನ್ನಂಗೆ ಆತು ನೋಡ್ರಿ.
ಹೊರಗ್ ಬಂದೆವು.
ಇದು ಹೊರಗೆ ಬಂದೀವ್ರಿ ಇವಾಗ ರೌಂಡ್ ಅಲ್ಲಿ ನಾವು ಹೊರಗೆ ನೋಡಾಕ್ರಿ. ಇಲ್ಲಂತ್ರು ಹೊರಗೆ ನೋಡೋಣ ರೀ, ಸಿಟಿ ಪೂರಾ ಇಲ್ಲೇ ಸಮೀಪ ಐತೆ ಅನ್ನಂಗೆ ಕಾಣಿಸ್ಬಿಡ್ತೈತ್ರಿ ಅಲ್ಲಿ. ನೋಡ್ಬೇಕ್ರಿ, ಮಕ್ಳಿಗೆ ತೋರಿಸ್ಬೇಕ್ರಿ ಅದೆಲ್ಲ ಖರೆ. ಸೇಫ್ಟಿ ಹಿಡ್ಕೊಂಡು ಅಡ್ಡಾಡ್ಬೇಕು ನೋಡ್ರಿ ಇಲ್ಲೆಲ್ಲ ಮ್ಯಾಗ ಸುತ್ತ ಹಾಕೊಂಬಂದ್ರಿ. ಈಕಿ ನಮ್ಮ ಅಕ್ಕನ ಮಗಳು ರೀ, ಈಕಿ ದೊಡ್ಡಾಕಿ ಅದಾಳ ರೀ. ಆಕಿಗೇನು ಕೈ ಸಣ್ಣವ್ರಿಗೆಲ್ಲ ಹಿಡ್ಕೋರ್ ಹಿಡ್ಕೋರ್ ಕೈ ಅನ್ನಕತ್ತೀನಿ ರೀ. ನನ್ಗರೆ ಅಷ್ಟು ಭಯ ರೀ. ಅವ್ರು ಫೋಟೋ ತಕ್ಕೊಳಕತ್ತಿದ್ರಿ ಅಲ್ಲಿ ನಿಂತು ನಿಂತು.
ದೊಡ್ಡವರೆಲ್ಲ ಹಿಂದೆ ಹೋಗ್ರಿ, ಮುಂದೆ ಸಣ್ಣವ್ರು ಮುಂದೆ ಬರ್ರಿ.
ನೋಡ್ರಿ ಎಷ್ಟು ಮಂದಿ ಇದೀವಿ ನೋಡ್ರಿ ಮ್ಯಾಗ. ನಮ್ಮ ತಂಗಿ ಒಬ್ಬಾಕಿನ ತೆಳಗೆ ಅಲ್ಲಿ ಕೂತಾರ, ಆಕಿ ಟಿಕೆಟ್ ತಗೊಳೋದಾರ. ನಮ್ಮ ಅಣ್ಣನ ಮಗ ನೋಡ್ರಿ, ಭಾಳ ಕ್ಯೂಟ್ ರೀ ಅವ್ನ ಮಾತಾರೆ ಅಷ್ಟು ಕ್ಯೂಟ್ ಇರ್ತಾವ. ಅಕ್ಕನ ಮಗ ನೋಡ್ರಿ ಅವ. ಈಕಿ ನಮ್ಮ ಅಕ್ಕ ರೀ, ದೊಡ್ಡ ಅಕ್ಕ ರೀ, ನಮ್ಮ ಅಣ್ಣನ ಹೆಂಡ್ತಿ ರೀ.
ಈ ಕಡೆ ಬರ್ರಿ.
ಈಕಿನ ನಮ್ಮ ತಮ್ಮನ ಮಗಳು ರೀ, ನಮ್ಮ ಅಕ್ಕನ ಮಗಳನ್ನ ತೊಗೊಂಡಿದ್ರಿ ನಮ್ಮ ತಮ್ಮಾಗ. ಆಕಿ ಮಗಳು ಆಕಿ ಆಕಿ ಮಗ ಒಬ್ಬ ಅದಾನ್ರಿ ನಮ್ಮ ತಮ್ಮ. ನನ್ನ ಮಗನ ಜೊತೆನ ಹಾಸ್ಟೆಲ್ಗೆ ಅದಾನ್ರಿ ಅವ.
ಪುಟ್ಟಕ್ಕ ಬರ್ರಿ. ಪ್ರೀತಮ್ಮ.
ಅವನು ಬಂದಾನ. ನನ್ನ ಮಗ ಆರಾಮಿಲ್ಲ, ನಾ ಅವ್ನ ಸಂಗಟ ತಾನು ಬಂದೇ ಬಿಟ್ರಿ ಅವ. ನೋಡ್ರಿ ಹೆಂಗೆ ಕಾಣ್ತೈತಿ ಸಿಟಿ ಪೂರ ರೀ. ಮ್ಯಾಗ ನಿಂತ್ರ ನೋಡ್ರಿ ಎಲ್ಲ ಆಲ್ ರೌಂಡ್ ಬಿಜಾಪುರ ಸಿಟಿನ ಕಾಣ್ತೈತಿ ನೋಡ್ರಿ ಪೂರ. ಮಸ್ತ್ ಅನಿಸ್ತೈತ್ರಿ ಮ್ಯಾಗ ನೋಡ್ರ ಸೌಂಡರೇ ಅಷ್ಟು. ಇಲ್ಲಿ ಫೋಟೋ ತಕ್ಕೊಳಕತ್ತಾರ ಕೂತಲ್ಲಿ. ಅವ್ರ ಫೋಟೋ ತಕ್ಕೋದ್ರಿ, ನಾನು ವಿಡಿಯೋ ಮಾಡ್ಕೋತೀನಿ ಅಂತ ನಿಂದ್ರಿ ಅನ್ನೋದ್ರಿ, ಅವ್ರ ಫೋಟೋ ತಕ್ಕೊಂಡ್ರು. ಇದು ನೋಡ್ರಿ, ಒಂದಿನ ಪೂರ ಹೆಂಗೆ ಹೋಯ್ತು ಟೈಮ್ ಗೊತ್ತಾಗ್ಲಿಲ್ಲ ನೋಡ್ರಿ ಅಲ್ಲಿ.
ಫೋನ್ ಬೀಳಲ್ಲ.
ನೋಡ್ರಿ ಹೆಂಗೆ ಕೂತಾರಿ ಎಲ್ಲರೂ. ಇವಾಗ ನೋಡ್ರಿ ಕೆಳಗೆ ಬಂದೀವಿ, ಕೆಳಗೆ ಬಂದೀವಿ ನೋಡ್ರಿ. ಇದು ಇಲ್ಲಿ ಫೋಟೋ ತಕ್ಕೊಳ್ದಾರಿ ಫಸ್ಟ್ ಅವ್ರು ಫೋಟೋ ತಕ್ಕೋದ್ರಿ, ನಾನು ವಿಡಿಯೋ ಮಾಡ್ಕೊಂಡು ನನ್ನ ಮೊಬೈಲ್ದಾಗ ಚ ಈಕಿ ನೋಡ್ರಿ ನಮ್ಮ ಅಣ್ಣನ ಮಗಳು, ಈಕಿ ಹೋಗ್ಬೇಕು ನಮ್ಮ ಅಕ್ಕನ ಮಗಳು.
ಜಾನು
ಕೆಳಗೆ ಏನೋ ಜೈಲ್ ಐತೆ ಅಂತ ಹೇಳಿ ಕೆಳಗೆ ನೋಡಕತ್ತಾರ.
ಅಲ್ಲೇನ್ ಕಾಣ್ತತಿ? ಏನು ಕಾಣ್ತತಿ?
ಕೆಳಗೆ ಏನು ಜೈಲ್ ಇರ್ತೈತಿ ನಾನು ಅದನ್ನ ಬ್ಯಾಟ್ರಿ ಹಚ್ಕಾಕು ಕಾಣ್ತೈತೆ ಅಂತ ಅನ್ನಕತ್ತಾರೆ. ನೋಡ್ರಿ ಇಲ್ಲಿ ಕೆಳಗೆ ನೋಡ್ರಿ, ಕೆಳಗೆ ಎಷ್ಟು ಫೋಟೋ ತಕ್ಕೊಳ್ದಾರ. ಆ ಸಮಾಧಿ ಮ್ಯಾಗ ಸುಮ್ಮನೆ ನೀರು ತಕ್ಕೊಳಕತ್ತಾರಿ. ನಮ್ಮ ಅಕ್ಕನ ಮಗ ಒಬ್ಬ ಹಿಡಿದ್ರೆ ಸಾಕಾಗಿ ಫೋಟೋ ತೆಗೆಯೋದು, ವಿಡಿಯೋ ಹುಡುಗರ್ನ ಹಿಡ್ಕೋದು, ಅವನೇ ಒಬ್ಬ ಕಂಟ್ರೋಲ್ ಮಾಡ ನೋಡ್ರಿ. ಎಲ್ಲ ಸಣ್ಣ ಸಣ್ಣ ಸಣ್ಣದ. ಇವಾಗ ನೋಡ್ರಿ ಹೊರಗೆ ಬಂದೀವಿ ರೀ, ಹೊರಗೆ ಬಂದೀವಿ ರೀ ಪೂರಾ ಹೊರಗೆ. ಇನ್ನು ಕೆಳಗೆ ಮುಂದಲ್ಲಿ ಅವರು ರಾಜರು ಇದು ಮಾಡಿದ್ದು ಸಾ ಆಟ ಇದು ಅದು ಅದಾವತ್ರಿ ಅಲ್ಲಿ. ಅಲ್ಲಿ ಅಲ್ಲಿ ಹೋಗಿಂದ ಸಿಗ್ತೀವಿ ನೋಡ್ರಿ. ಅಲ್ಲಿ ಏನು ವಿಡಿಯೋ ಮಾಡೋದಾದ್ರೆ ಮಾಡ್ತೀನಿ. ವಿಡಿಯೋ ಮಾ ಆಗ್ತೈತೆ ಏನಿಲ್ಲ, ಇದು ಮಾಡ್ತಾರಿಲ್ಲ ಗೊತ್ತಿಲ್ಲ ರೀ ಅಲ್ಲಿ. ನಮ್ಮ ತಂಗಿ ನಾತೆ ಅಲ್ಲಿ ಕ್ಯಾಮ್ರಾ ಸಿ ಸಿ ಕ್ಯಾಮ್ರಾ ಇರ್ತಾವಕ್ಕ, ಅಲ್ಲಿ ವಿಡಿಯೋ ಮಾಡೋದು ಮಾಡಕ್ಕೆ ಹೋಗ್ಬೇಡ ಅಂತಂದಿಳ.
ನೋಡ್ರಿ, ಹೊರಗೆ ಬಂದೀವಿ. ಅಲ್ಲಿ ಗಾರ್ಡನ್ದಾಗ ಅವ್ರು ಫೋಟೋ ತಕ್ಕೋದು ಅದು ಮಾಡೋದು ಮಾಡತ್ತಾರಿ. ಈಕಿ ನೋಡ್ರಿ, ನಮ್ಮ ಅಣ್ಣನ ಮಗಳು ನನ್ನ ಕೈಯಾಗ ಮೊಬೈಲ್ ಕಸ್ಕೊಂಡು ಓಡಾಕತ್ತಾಳ ನೋಡ್ರಿ. ಅಲ್ಲಿ ಹೋಗಿದ್ದೀವಿ ಒಳಗೆ, ಒಬ್ಬರೇ ಹೋಗಿದ್ದೀವಿ. ನಾನು ಒಬ್ಬಾಕಿನ ಕರ್ಕೊಂಡು ಹೋಗಿ ಅವರಿಗೆಲ್ಲ ತೋರ್ಸ್ಕೊಂಬಂದೆ ರೀ. ಸುಮ್ಮನೆ ಅವನೇನು ಸಾಮಾನುಗಳು ನೋಡೋದು, ಆ ಹುಡುಗರಿಗೆ ಎಷ್ಟು ಫ್ರೀ ಇತ್ತಲ್ಲ. ಇದು ನೋಡ್ರಿ ಗಾರ್ಡನ್, ಅವರೆಲ್ಲ ಅಲ್ಲಿ ಕೂತಿದ್ರಿ. ನಾನು ತೋರಿಸ್ಕೊಂಡು ಅಲ್ಲೆಲ್ಲರೂ ಓಡ್ಕೋತ ಆ ಕಡೆ ಹೋದ್ರಿ, ನಾ ಈ ಕಡೆದ ಕೆಳಗೆ ಇಳ್ಯಾಕತ್ತೀನಿ ರೀ. ಹೊರಗೆ ಬಂದೀವಿ ನೋಡ್ರಿ. ಅವ್ರು ಆ ಕಡ್ದು ಬರತ್ತಾರಿ, ನಾ ಈ ಕಡೆ ಬರಾತೀನಿ ನೋಡ್ರಿ. ನಾ ಒಳಗಿಂದ ಬರಾತನ ನನ್ನ ಮ ನಮ್ಮ ಅಕ್ಕನ ನಮ್ಮ ಅಣ್ಣನ ಮಗಳು ಒಬ್ಬಾಕಿ ನನ್ನ ಸಂಗಟ ಬರಾಕತ್ತಾಳ ನೋಡ್ರಿ. ಅವರೆಲ್ಲ ಒಂದು ಸೈಡ್ ಬರತ್ತಾರ, ಈಕಿ ಒಬ್ಬಾಕಿ ನನ್ನ ಕಡೆ ಬರಾಕತ್ತಾರ. ಈಕಿ ನೋ ಈಕಿ ಹೆಸ್ರು ನೋಡ್ರಿ ಸೌಂದರ್ಯ, ಎರಡನೇ ಕ್ಲಾಸ್ ಹೋಗ್ತಾರೆ ಈಗ. ಒಬ್ಬಾಕಿ ಬರ್ತೀನಿ ಅಂದ್ರೆ ಎಲ್ಲರೂ ಬರ್ತೀನಿ ಅಂತ ಒಟ್ಟರು ತಯಾರಾಗಿ ಬಂದಾರೆ ಅವ್ರ ಮನ್ಯಾನವ್ರು. ಆಕಿ ನೋಡ್ರಿ ನಮ್ಮ ಅಕ್ಕನ ಮಗಳು. ಆಕಿ ಒಬ್ಬಾಕಿ ದಶಿಂದ ಅಷ್ಟ್ರು ಗೋಳ್ಗುಮ್ಮಟ್ ನೋಡ್ದಂಗೆ ಆಯ್ತು ನೋಡ್ರಿ ಇವತ್ತು ಹದಿನೆಂಟು ಜನ. ನನ್ನ ಮಗಗಂತೂ ಆರಾಮಾದಂಗೆ ಆಗ್ಬಿಡ್ತ್ರಿ. ಅವ್ರ ಅಣ್ಣ ಬಂದಿದ್ರಿ, ಅವ ನಮ್ಮ ತ ನಮ್ಮ ಅಕ್ಕನ ಮಗ ರೀ. ಅವ್ನು ನೋಡ್ರೆ ಅಂತೂ ಅಟ್ಟೆ ಇಷ್ಟಪಡ್ತಾನೆ. ಪ್ಲೀಸ್ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಕತಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ಲೈಕ್ ಮಾಡಿರಿ, ಸ್ಟೇ ಶೇರ್ ಮಾಡಿರಿ. ನಿಮ್ಮ ಫ್ಯಾಮಿಲಿ ತೊಗೊಂಡು ನೀವು ಈ ಥರ ಟೂರ್ ಹೋಗ್ರಿ. ಫ್ಯಾಮಿಲಿ ತೊಗೊಂಡು ಟೂರ್ ಹೋದ್ರಂತೂ ತುಂಬ ಖುಷಿ ಆಕ್ಕಾರ ನೋಡ್ರಿ ಸಣ್ಣ ಮಕ್ಕಳಂತೂ. ಈಕಿ ನೋಡ್ರಿ ನಮ್ಮ ಅಕ್ಕನ ಮಗಳು ರೀ. ನಮ್ಮ ತಮ್ಮಾಗ ತೊಗೊಂಡಿದ್ದೀವಿ ರೀ ಅಕ್ಕಿನ.